ನಾನು 1 kgಗೆ ಮಾತ್ರ ನಾನು ರಾಗಿ ಸರಿನ ಮಾಡಿಸ್ತಾ ಇರೋದು. ಏನೇನು ಬೇಕಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಈ 7 ಮಂತ್ ಪಾಪುಗೆ ರಾಗಿ ಸರಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇದನ್ನ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಮ್ಮ ಪಾಪು ಇವಾಗ 7 ಮಂತ್ ಇದ್ದಾನೆ. ಅದರಿಂದ ನಾನು ಸಹ ಫಸ್ಟ್ ಟೈಮ್ ನಮ್ಮ ಪಾಪುಗೆ ಕೊಡ್ತಾಯಿದ್ದೀನಿ. ಮಿಲ್ಕು ಸಹ ಫೀಡ್ ಮಾಡ್ತೀನಿ. ಹಾಗೆಯೇ ರಾಗಿ ಸರಿನೂ ಸಹ 7 ಮಂತಿಂದ ಕೊಡೋಣ ಅಂತ ಹೇಳ್ಬಿಟ್ಟು ರಾಗಿ ಸರಿ ಮಾಡೋಣ ಅಂತೇಳಿ ರಾಗಿ ಸರಿನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಪಾಪುಗೆ ಸೊಂಟ ಸ್ವಲ್ಪ ಗಟ್ಟಿಯಾಗುತ್ತೆ, ಭದ್ರ ಬರುತ್ತೆ. ಮುಂದೆ ಅವರು ಜೀವನದಲ್ಲಿ ಕೆಲಸ ಮಾಡೋಕ್ಕೆ ಗಂಡು ಮಕ್ಕಳಿಗೆ ಅನುಕೂಲ ಆಗುತ್ತೆ, ಅವ್ರು ಏನೇ ಕೆಲಸ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ರಾಗಿ ಸರಿನ 7 ಮಂತಲ್ಲಿ ಕೊಡ್ತಾರೆ. ಶಕ್ತಿ ಬರಲಿ ಅಂತ ಹೇಳ್ಬಿಟ್ಟು, ಆರೋಗ್ಯಕರವಾಗಿರಲಿ ಗಂಡು ಮಕ್ಕಳು ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ ಫಸ್ಟು ರಾಗಿನ ಸಣ್ಣ ಉರಿಯಲ್ಲಿ ಒಂದು ಬಾಣಲಿಗೆ ಹಾಕ್ಕೊಂಡು ಈ ಥರ ಸಣ್ಣ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕಷ್ಟೆ, ಜಾಸ್ತಿ ಫ್ರೈ ಮಾಡೋಕೆ ಹೋಗ್ಬಾರ್ದು, ಬ್ಲ್ಯಾಕ್ ಆಗೋವರೆಗೂ ಹುರಿಬಾರ್ದು, ಸ್ವಲ್ಪ ಬೆಚ್ಚಗಿರ್ಬೇಕಷ್ಟೇ ಅದು. ಮತ್ತು ಬಾದಾಮಿನ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಬಾದಾಮಿನೂ ಸಹ ಹಾಕ್ಬಿಟ್ಟು ಬಿಸಿ ಮಾಡಾಕ್ತಾರೆ. ನಾನು ಅಷ್ಟೇ ಬಾದಾಮಿನ ಹಾಕ್ಕೊತಾ ಇದ್ದೀನಿ. ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಬೇಕು. ಇಷ್ಟು ಹಾಕಿದ್ದೀನಿ ನಾನು 1 kgಗೆ ಪಾಪುಗೆ. ಮತ್ತು ತಿರ್ಗಾ ಜೀರಿಗೆ ಎರಡೂ ಹಾಕಿದ್ದೀನಿ. ಬಿಸಿ ಮಾಡ್ಕೊತೀನಿ ಸ್ವಲ್ಪ. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು. ಸ್ವಲ್ಪ ಮೆಂತ್ಯ, ಜಾಸ್ತಿ ಹಾಕ್ಬಾರ್ದು, ಯಾಕೆಂದರೆ ಇದು 1 kgಗೆ ಅಷ್ಟೇ ಅಲ್ವಾ ಮಾಡಿಸೋದು ನಾನು, ಅದರಿಂದ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಕಹಿ ಬಂದರೆ ಮಕ್ಕಳು ತಿನ್ನಲ್ಲ ಆಮೇಲೆ, ಅದಕ್ಕೋಸ್ಕರ ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು.